ನಮಸ್ಕಾರ ಎಲ್ಲರಿಗೂ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಗೆ ಗೊತ್ತಿರೋರ್ಗು ಶೇರ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ, ನಮ್ಮ ಮನೆಯಲ್ಲಿ ನನ್ನ ಲೈಫ್ ಸ್ಟೈಲ್ ದಿನಚರಿ ಸ್ಟಾರ್ಟ್ ಆಯಿತು. ಸ್ಕೂಲ್ ರಜಾ ಎಲ್ಲ ಮುಗಿಸಿ ನನ್ನ ಮಗಳಿಗೂ ಸ್ಕೂಲ್ ಸ್ಟಾರ್ಟ್ ಆಯಿತು, ಯಜಮಾನ್ರಿಗೂ ಸ್ಕೂಲ್ ಸ್ಟಾರ್ಟ್ ಆಯಿತು. ಮತ್ತು ನಮ್ಮ ಲೈಫ್ ಸ್ಟೈಲ್ ರೊಟೀನ್ ಸ್ಟಾರ್ಟ್ ಮಾಡಿದೆ. ನನ್ನ ಮಗಳ ಸ್ಕೂಲ್ ರಜಾ ಮತ್ತು ಯಜಮಾನ್ರ ಸ್ಕೂಲ್ ರಜದಲ್ಲಿ ಎಲ್ಲ ಎಲ್ಲೋ ಹೋಗಿದ್ವಿ, ಎಲ್ಲನೂ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಂಡ್ವಿ. ಇದೇ ಥರ ನನ್ನ ಲೈಫ್ ಸ್ಟೈಲ್ ಇರುತ್ತೆ. ಏನೋ ಸ್ಕೂಲ್ ರಜೆಗಳಲ್ಲಿ 19 ವರ್ಷದಿಂದನೂ ಇದೇ ಥರ ನನ್ನ ರಜಾ ದಿನಗಳಲ್ಲಿ ನಾನು ಈ ಥರ ಎಲ್ಲ ಕಡೆಯೂ ಹೋಗಿ ತಿರುಗಾಡ್ಕೊಂಡು ಬರ್ತೀನಿ. ಇವಾಗ ಸ್ಕೂಲ್ ಸ್ಟಾರ್ಟ್ ಆಗಿದೆ. ನಮ್ಮ ಮನೇಲಿ ನಮ್ಮ ಲೈಫ್ ಸ್ಟೈಲು ಮತ್ತೆ ಯಥಾ ಪ್ರಕಾರ ಸ್ಟಾರ್ಟ್ ಆಯಿತು. ಬೆಳಗ್ಗೆ 5 ಗಂಟೆಗೆ ವಾಕ್ ಹೋಗು, ಮನೆ ಬಂದು ಕ್ಲೀನ್ ಮಾಡಿ ಎಲ್ಲ ಪೂಜೆ ಮಾಡಿ ಇವಾಗ ತಿಂಡಿ ಮಾಡ್ತಾಯಿದ್ದೀನಿ. ತಿಂಡಿ ಬಂದು ಕಡಿಮೆ ತರಕಾರಿಲೂ ಒಳ್ಳೆ ಟೇಸ್ಟಿ ಬಾತ್ ಮಾಡ್ಕೋಬೋದು. ಅದರಲ್ಲೂ ಸಿರಿಧಾನ್ಯಲ್ಲೂ ಮಾಡ್ತಾಯಿದ್ದೀನಿ ನಾನು. ಕಾದ ಕುಕ್ಕರ್ಗೆ ತುಪ್ಪ ಹಾಕಿ ಅದಕ್ಕೆ ಮಸಾಲೆ ಹಾಕಿ ಮತ್ತು ಈರುಳ್ಳಿ ಟೊಮೊಟೊ ಹಾಕಿ ಫ್ರೈ ಮಾಡಿ, ಬೀನ್ಸ್ ಕ್ಯಾರೆಟ್ ಹಾಕಿ ಅದನ್ನು ಸಹ ಫ್ರೈ ಮಾಡಿಕೊಂಡು ರುಬ್ಬಿರೋ ಮಸಾಲೆ ಹಾಕಿದ್ದೀನಿ. ಮಸಾಲೆಗೆ ನಾನು ಒಂದು 4 ಸ್ಪೂನ್ ತೆಂಗಿನಕಾಯಿ ತುರಿ ಮತ್ತು ಶುಂಠಿ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಖಾರಕ್ಕೆ ಮಟನ್ ಸಾಂಬಾರು ಪುಡಿ ಹಾಕಿದ್ದೀನಿ. ನಮ್ಮ ಚಾಮರಾಜನಗರ ಸೈಡು ಮಟನ್ ಸಾಂಬಾರು ಪುಡಿ, ಮಟನ್ ಸಾಂಬಾರು, ನಾನ್ ವೆಜ್ ಸಾಂಬಾರಿಗೆ ಮತ್ತು ಕಾಳುಗಳ ಸಾಂಬಾರಿಗೆ ಅಂತ ಮಾಡ್ಕೋತೀವಿ. ಅದರಲ್ಲಿ ಸಹ ನಾನು ಬಾತ್ ಮಾಡ್ತೀನಿ. ತುಂಬ ಹಸಿಮೆಣಸಿನ್ಕಾಯಿ ಯೂಸ್ ಮಾಡಲ್ಲ ಅನ್ನೋರು ಈ ಥರನೂ ಮಾಡ್ಕೋಬೋದು. ಮತ್ತು ಇಲ್ಲಿ ಯಾವುದೇ ಥರ ಗರಂ ಮಸಾಲೆ ಮತ್ತು ಧನಿಯಾ ಪೌಡ್ರು, ಅಚ್ಕರದ ಪುಡಿ ಏನು ಯೂಸ್ ಮಾಡ್ತಾಯಿಲ್ಲ. ಆ ರುಬ್ಬಿರೋ ಮಸಾಲೆ ಹಾಕಿ ನಾನು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡಿ ತೊಳೆದಿಟ್ಕೊಂಡಿರೋ ಅಕ್ಕಿ ಮತ್ತು ಮಸಾಲೆನ ನಾನು 2 ಕುಕ್ಕರ್ಗೂ ಡಿವೈಡ್ ಮಾಡ್ಕೋತೀನಿ. ಒಂದು ಕುಕ್ಕರ್ಗೆ ನಾರ್ಮಲ್ ಅಕ್ಕಿ ಹಾಕ್ತೀನಿ, ಇನ್ನೊಂದು ಕುಕ್ಕರ್ಗೆ ಸಾಮೆ ಅಕ್ಕಿ ಸಿರಿಧಾನ್ಯದ ಹಾಕ್ತೀನಿ. ಮತ್ತು ಎರಡಕ್ಕೂ ಒಂದು ಪಟ್ಟು ಅಕ್ಕಿ ತೊಗೊಂಡ್ರೆ 2 ಪಟ್ಟು ನೀರು ತೊಗೊಂಡು ಹಾಕಿ ಬಿಸಿ ನೀರನ್ನು ಕುದಿಸಿ ಕುಕ್ಕರ್ ಮುಚ್ಚಿ 2 ವಿಸಲ್ ಕೂಗಿಸ್ಕೊತೀನಿ. ತಿಂಡಿ ಎಲ್ಲ ಆಯಿತು, ತುಂಬ ಟೇಸ್ಟಿಯಾಗಿತ್ತು ಬಾತು. ಯಜಮಾನ್ರು ಮಗಳು ತಿಂದ್ಕೊಂಡು ಅವರೂ ಹೊರಟರು. ಮನೆ ನೋಡ್ಬೋದು, ಎಲ್ಲ ನೀಟ್ ಮಾಡಿದ್ದೀನಿ. ರಜಾ ಮುಗಿಸ್ಕೊಂಡು ಬಂದಾಗ ತುಂಬ ಮನೆಯೆಲ್ಲ ಪಸ್ರಗಳಿತ್ತು, ಎಲ್ಲ ನೀಟ್ ಸರಿ ಮಾಡಿ ಎಲ್ಲ ಕ್ಲೀನ್ ಮಾಡಿ ಬಿಟ್ಟೆ. ಮತ್ತು ಒಳ್ಳೆ ಮನೇಲೂ ಪೂಜೆ ಮಾಡಿ ಮನ್ಸಿಗೂ ಒಂದು ಸ್ವಲ್ಪ ಸಮಾಧಾನ ಆಯಿತು. ಮನೆ ನೀಟಾಗಿರಬೇಕು ಯಾವಾಗ್ಲೂ. ನನಗೆ ಒಂದು ಸ್ವಲ್ಪ ಪಸರೆ ಇದ್ರೂ ನನಗಾಗಲ್ಲ, ಎಷ್ಟೇ ಹುಷಾರಿಲ್ಲ ಅಂದಿದ್ರೂ ನನಗೆ ಮಾತ್ರ ಮನೆ ನೀಟಾಗಿ ಇಟ್ಕೋಬೇಕು ಮತ್ತು ನೀಟಾಗಿ ಇರ್ತೀನಿ ಯಾವಾಗ್ಲೂ ಮನೇನ. ಹಾಗೆ ಬಟ್ಟೆಗಳ ರಾಶಿನೂ ಇತ್ತು, ಎಲ್ಲ ಬಟ್ಟೆಗಳನ್ನೆಲ್ಲ ವಾಶ್ ಮಾಡಿ ಮತ್ತು ಡೈಲಿ ವೇರ್ದೆಲ್ಲ ಮಡ್ಚಿಟ್ಟು ಇದಿಷ್ಟು ಐರನ್ ಮಾಡೋದು. ಫಸ್ಟು ನಮ್ಮ ಯಜಮಾನ್ರಿಗೆ ಐರನ್ ಮಾಡಿ ಇಟ್ಬಿಡ್ತೀನಿ, ಅವರು ಡೈಲಿ ಡ್ಯೂಟಿಗೆ ಹೋಗೋದ್ರಿಂದ ಬಟ್ಟೆಗಳು ಬೇಕು ಅಂತ. ಆಮೇಲೆ ನನ್ನದನ್ನು ಒಂದು ಸ್ವಲ್ಪ ಮಾಡ್ಕೊಂಡ್ರಾಯಿತು, ಒಂದು ಸ್ವಲ್ಪ ರೆಸ್ಟ್ ಮಾಡಿ ಅಂತ. ಯಾಕಂದರೆ ಕಂಟಿನ್ಯೂಸ್ ಆಗೂ ಮಾಡೋಕ್ಕಾಗಲ್ಲ. ಇವಾಗ ತಾನೇ ನಾನು ಸುಧಾರಿಸ್ತಾ ಇದ್ದೀನಿ, ಹುಷಾರಿರಲಿಲ್ಲ. ಮತ್ತು ಕಣ್ಣು ಪ್ರಾಬ್ಲಮ್ಮನ್ನು ಇವಾಗ ತಾನೇ ಒಂದು ಸ್ವಲ್ಪ ಕಣ್ಣಿಂದನೂ ಒಂದು ಸ್ವಲ್ಪ ಕಣ್ಗಳಿಗೂ ರೆಸ್ಟ್ ಕೊಟ್ಟು ಸುಧಾರಿಸ್ತಾ ಇದ್ದೀನಿ. ಅದರಿಂದ ಒಂದೇ ಸಲ ಸ್ಟ್ರೈನ್ ಮಾಡ್ಕೋಬಾರ್ದು ಅಂತ ಒಂದು ಸ್ವಲ್ಪ ಸ್ವಲ್ಪ ನಿಧಾನಕ್ಕೆ ಮಾಡ್ತಾಯಿದ್ದೀನಿ. ಮತ್ತು ಮಗಳನ್ನು ಸ್ಕೂಲ್ ಕರ್ಕೊಂಡು ಬಂದು ಸ್ಕೂಲಿಂದ ಮತ್ತು ನಾನು ವಾಕ್ ಹೋಗಿ, ನಾನು ಬೆಳಗ್ಗೆ ಸಾಯಂಕಾಲ ಎರಡು ಟೈಮೂ ವಾಕ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ವಾಕು ಒಂದು ವೆಯ್ಟ್ ಕಡಿಮೆ ಮಾಡ್ಕೊಳ್ಳೋಕ್ಕೆ ಫಾಸ್ಟ್ ವಾಕ್ ಮಾಡ್ತೀನಿ. ಸಂಜೆ ಮನೇಲಿ ನನ್ನ ಹವ್ಯಾಸಗಳನ್ನು ಮುಗಿಸಿ ಕಣ್ಗಳಿಗೂ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಲೇಬೇಕು. ಮತ್ತು ಹಾಗೆ ನನ್ನ ಮನಸ್ಸಿನ ಖುಷಿಗೋಸ್ಕರ ನಾನು ಸಾಯಂಕಾಲನೂ ವಾಕ್ ಹೋಗ್ತೀನಿ ಅಂತ ಹಿಂದಿನ ವಿಡಿಯೋವಲ್ಲಿ ಹೇಳಿದೆ. ಹಾಗೆ ಸಾಯಂಕಾಲನೂ ವಾಕ್ ಮುಗಿಸ್ಕೊಂಡು ಬಂದು ಮನೆಗೆ ರೇಷನ್ ತೊಗೊಂಡು ಬರೋದಕ್ಕೆ ಸೂಪರ್ ಮಾರ್ಕೆಟ್ಗೆ ಹೋಗಿದ್ದೀವಿ. ಸಿರಿಧಾನ್ಯ ಎಲ್ಲ ಮನೆಗೆ ರೇಷನ್ ತಗೊಂಡು ಇವಾಗ ನನ್ನ ಲೈಫ್ ಸ್ಟೈಲ್ ಒಂದು ಸ್ವಲ್ಪ ಚೇಂಜ್ ಆಗಿದೆ, ಅದನ್ನು ನಿಮ್ಮ ಜೊತೆಲಿ ಶೇರ್ ಮಾಡ್ಕೋತೀನಿ ಮುಂದೆ. ಮತ್ತು ನನ್ನ ಹವ್ಯಾಸಗಳನ್ನು ಎಲ್ಲನೂ ಆದಷ್ಟು ನಾನು ಎಲ್ಲ ಹೆಂಗೆ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಹೆಲ್ತ್ ಪ್ರಾಬ್ಲಮ್ ಇದ್ರೂ ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಿಮ್ಮ ಜೊತೇಲಿ ಶೇರ್ ಮಾಡ್ಕೋತೀನಿ ಎಲ್ಲನೂ ನನ್ನ ಲೈಫ್ ಸ್ಟೈಲ್ ಬಗ್ಗೆ. ದಯವಿಟ್ಟು ಸಪೋರ್ಟ್ ಮಾಡಿ. ಹೆಚ್ಚು ನೀವು ಸಪೋರ್ಟ್ ಮಾಡಿದಷ್ಟು ನನಗೆ ಒಂದು ಮೋಟಿವೇಶನ್ ಸಿಗುತ್ತೆ ಅಂತ ಕೇಳ್ಕೊತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋವಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.